ನಮಸ್ತೆ ಸ್ನೇಹಿತರೆ, ನಾವು ಪ್ರತಿದಿನ ಪ್ರತಿಯೊಂದು ವಿಡಿಯೋದ ಆರಂಭದಲ್ಲಿ ಒಂದು ಚಿಕ್ಕ ಸಲಹೆಯನ್ನು ನೀಡುವುದರ ಮೂಲಕ ಆರಂಭವನ್ನು ಮಾಡುತ್ತೇವೆ. ಹಾಗೆಯೇ ಈ ದಿನ ಸಂಖ್ಯಾಶಾಸ್ತ್ರದ ಪ್ರಕಾರ ಯಾರ ಜನ್ಮ ಸಂಖ್ಯೆ 1, 10, 19 ಮತ್ತು 28 ಆಗಿರುತ್ತದೆಯೋ ಅವರ ಜೀವನದಲ್ಲಿ ಸಕ್ಸಸ್ಸನ್ನು ಕಾಣಬೇಕು ಅಂದರೆ, ನಿಮ್ಮ ಲೈಫ್ನಲ್ಲಿ ನೀವು ಬಯಸಿದ್ದೆಲ್ಲ ಸಿಗಬೇಕು ಅಂದರೆ ಈ ಒಂದು ಚಿಕ್ಕ ಉಪಾಯವನ್ನು ನೀವು ಮಾಡಬಹುದು. ಹೌದು, ಅಂದರೆ ನಿಮ್ಮ ಒಂದು ಜೇಬಿನಲ್ಲಿ ಅಥವಾ ನಿಮ್ಮ ಒಂದು ಪರ್ಸಿನಲ್ಲಿ ಕಾಪರ್ ಕಾಯಿನ್ ಅಥವಾ ತಾಮ್ರದ ಒಂದು ಕಾಯಿನನ್ನು ಇಟ್ಕೊಳ್ಳೋದ್ರಿಂದ ನಿಮ್ಮ ಜೀವನದ ಅದೃಷ್ಟ ಬದಲಾಗುತ್ತದೆ. ನಂತರ ಅಥವಾ ಉಳಿದ ಸಂಖ್ಯೆಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. Welcome back to Samruddijivana channel. ಇವತ್ತಿನ ದಿನ ನಿಮಗೆ ಅತ್ಯಂತ ಪವರ್ಫುಲ್ ಆಗಿರುವಂಥ ಸಂಖ್ಯೆ ಹಾಗೂ ಶಕ್ತಿಯುತವಾದ ಸಂಖ್ಯೆಯ ಬಗ್ಗೆ ತಿಳಿಸಲಿದ್ದೇವೆ. ಈ ಸಂಖ್ಯೆಯ ಬಳಕೆಯಿಂದ ಅಥವಾ ಪಠಿಸುವುದರಿಂದ ಅಸಾಧ್ಯವಾದ ಕೆಲಸವೂ ಕೂಡ ಸಾಧ್ಯವಾಗಿಸಬಹುದು. ಅತ್ಯಂತ ಶಕ್ತಿಯುತವಾದ, ಸಾಮಾನ್ಯವಾಗಿ ದೈವಿಕ ಸಂಖ್ಯೆ ಎಂದು ಹೇಳಲ್ಪಡುವ ಈ ಸಂಖ್ಯೆಯಿಂದ ನೀವು ನಿಮ್ಮ ಜೀವನದಲ್ಲಿ ಹಲವಾರು ಅವಕಾಶಗಳನ್ನು ಹಾಗೂ ಹಲವಾರು ಬದಲಾವಣೆಗಳನ್ನು ಕಾಣಬಹುದಾಗಿದೆ. ಹೌದು, ಈ ಒಂದು ಸಂಖ್ಯೆಯ ಬಳಕೆಯಿಂದ ಹಲವಾರು ಜನರು ಅವರ ಮನೆ ಕಟ್ಟುವ ಕನಸನ್ನು ನನಸಾಗಿದೆ ಹಾಗೂ ಅವರ ಡ್ರೀಮ್ ಜಾಬ್ ಅಥವಾ ಈ ಒಂದು ಕೆಲಸದ ವಿಚಾರದಲ್ಲಿಯೂ ಕೂಡ ಸಕ್ಸಸ್ಸನ್ನು ಕಂಡಿದ್ದಾರೆ. ಅಷ್ಟೇ ಅಲ್ಲದೆ ಸಾಲವನ್ನು ತೀರಿಸುವ ಅಥವಾ ಹಣವನ್ನು ಪಡೆಯಬೇಕುವ ಒಂದು ಇಚ್ಛೆಯು ಕೂಡ ಪೂರ್ಣಗೊಂಡಿದೆ. ಹೌದು ಸ್ನೇಹಿತರೆ, ನಿಮ್ಮ ಇಚ್ಛೆ ಯಾವುದೇ ಇರಲಿ ಅಥವಾ ಕೋರಿಕೆಯನ್ನು ಈಡೇರಿಸಿಕೊಳ್ಳಲು ನೀವು ಹಲವಾರು ಸಂಖ್ಯೆಗಳನ್ನು ಬಳಸಿರಬಹುದು ಅಥವಾ ಯಾವುದೇ ಸಂಖ್ಯೆಯನ್ನು ಬಳಸಿಲ್ಲ ಅಂದರೂ ಕೂಡ ಪರವಾಗಿಲ್ಲ. ಈ ಒಂದು ಸಂಖ್ಯೆಯನ್ನು ಇವತ್ತಿನ ದಿನ ನಾವು ಹೇಳುವ ಈ ಒಂದು ಸಂಖ್ಯೆಯನ್ನು ಒಮ್ಮೆ ಬಳಸಿ ನೋಡಿ. ಕೆಲವೊಂದು ಸಂಖ್ಯೆಗಳು ಅನೇಕ ರಹಸ್ಯಮಯ ವಿಚಾರವನ್ನು ಹಾಗೂ ವಿಷಯವನ್ನು ಹೊಂದಿರುತ್ತವೆ. ಆದರೆ ಅದರ ತಿಳುವಳಿಕೆ ಇಲ್ಲದೆ ನಮ್ಮ ಜೀವನದಲ್ಲಿ ನಮ್ಮ ಸಂಕಷ್ಟದ ಸಮಯವನ್ನು ನಾವು ಇನ್ನಷ್ಟು ಸಂಕಷ್ಟಕ್ಕೆ ಒಳಪಡಿಸಿಕೊಳ್ಳುತ್ತೇವೆ. ಆದರೆ ಇವತ್ತಿನ ದಿನ ನಾವು ಹೇಳುವ ಈ ಸಂಖ್ಯೆಯು ಅದ್ಭುತವಾದಂತಹ ಉಪಯೋಗವನ್ನು ನಿಮಗೆ ನೀಡುತ್ತದೆ. ಆದರೆ ಜನರ ಇತ್ತೀಚಿನ ಜೀವನದಲ್ಲಿ ಅವಸರಮಯ ಅಥವಾ ಬ್ಯುಸಿಯಾದ ಜೀವನದಲ್ಲಿ ಯಾರಿಗೂ ಕೂಡ ಹೆಚ್ಚಿನ ಪೂಜೆ ಪುನಸ್ಕಾರಗಳನ್ನು ಮಾಡಲು ಸಮಯವಿರುವುದಿಲ್ಲ. ಇಂತಹ ಸಂದರ್ಭಗಳಲ್ಲಿ ಮನಸ್ಸೇ ದೇವಾಲಯವೆಂದು ಹೇಳಿಕೊಳ್ಳುತ್ತಾ ದೇವರ ಮೇಲೆ ನಂಬಿಕೆ ಇಟ್ಟು ಈ ಒಂದು ಸಂಖ್ಯೆಯನ್ನು ಸರಿಯಾದ ರೀತಿಯಲ್ಲಿ ಬಳಸಿ ನೋಡಿ. ಚಮತ್ಕಾರವಾದ ರೀತಿಯ ಫಲಿತಾಂಶವನ್ನು ನೀವು ಪಡೆಯಬಹುದಾಗಿದೆ. ನಾವು ಹೇಳಲಿರುವ ಈ ಸಂಖ್ಯೆ ರಾಮನ ಭಕ್ತ ಹನುಮಂತನ ದೇವರಿಗೆ ಸಂಬಂಧಪಟ್ಟದ್ದು. ಕಷ್ಟದಲ್ಲಿದ್ದಾಗ ಆಂಜನೇಯನ ಸ್ಮರಣೆಯಿಂದಲೇ ಸಕಲ ದೋಷಗಳು ನಿವಾರಣೆಯಾಗುತ್ತದೆ. ಆಂಜನೇಯನಿಗೆ ಸಂಬಂಧಪಟ್ಟ ಈ ಒಂದು ಸಂಖ್ಯೆಯನ್ನು ನೀವು ಬಳಸುವುದರಿಂದ, ಸ್ಮರಿಸಿಕೊಳ್ಳುವುದರಿಂದ ನಿಮ್ಮ ಜೀವನದ ಕಷ್ಟಗಳು ಕಣ್ಮರೆಯಾಗುತ್ತದೆ. ಸ್ನೇಹಿತರೆ, ಇದಕ್ಕೆ ಕೆಲವು ನಿಯಮಗಳಿವೆ. ನೀವು ಆ ಒಂದು ಸಂಖ್ಯೆಯನ್ನು ಪಠಿಸುವಾಗ ಕೆಲವೊಂದು ನಿಯಮಗಳನ್ನು ಪಾಲಿಸುವುದರಿಂದ ನೀವು ನಿಮ್ಮ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳಿಂದ ಸುಲಭವಾಗಿ ಹೊರಬರಬಹುದು. ಮಂತ್ರವನ್ನು ಯಾವ ರೀತಿ ಭಕ್ತಿ ಶ್ರದ್ಧೆಯಿಂದ ಪಠಿಸುತ್ತೀರೋ ಹಾಗೆಯೇ ಇದನ್ನು ಪಠಿಸಬೇಕಾಗುತ್ತದೆ. ಹಾಗೂ ಇದನ್ನು ಯಾವಾಗಲಾದರೂ ಎಲ್ಲಾದರೂ ಅಥವಾ ನಿಮ್ಮ ಇಚ್ಛೆಯನ್ನು ನೆನೆಸಿಕೊಳ್ಳುತ್ತಾ ನಿಮಗೆ ಹಣದ ಅವಶ್ಯಕತೆ ಇದ್ದಲ್ಲಿ ಹಣ ಬಂದಿದೆ ಎಂದು ಸ್ಮರಿಸಿಕೊಳ್ಳಬೇಕಾಗುತ್ತದೆ. ಅಥವಾ ನೀವು ಯಾವುದಾದರೂ ಕೆಲಸಕ್ಕೆ ಹೊರಡುವ ಮುನ್ನ ಅದರ ಯಶಸ್ಸಿಗೋಸ್ಕರ ಈ ಒಂದು ಸಂಖ್ಯೆಯನ್ನು ಪಠಿಸಬಹುದು. ಅಥವಾ ನೀವು ಯಾರನ್ನಾದರೂ ಭೇಟಿಯಾಗಬೇಕು, ಅಥವಾ ಕೆಲಸ ಸಿಗಬೇಕು, ಅಥವಾ ಸಾಲ ಬೇಕು, ಅಥವಾ ಸಾಲ ತೀರಬೇಕು ಎಂಬ ಒಂದು ಸಮಸ್ಯೆ ಇದ್ದರೂ ಉತ್ತಮ ಪರಿಹಾರವನ್ನು ನೀಡುತ್ತದೆ. ಯಾವುದೇ ಸಮಸ್ಯೆ ಅಥವಾ ಸಂಕಷ್ಟದಲ್ಲಿದ್ದಾಗ ಈ ಒಂದು ಸಂಖ್ಯೆಯನ್ನು ನೀವು ಬಳಸಬಹುದು. ಇದರ ಬಳಕೆಯ ಬಗ್ಗೆ ನೋಡುವುದಾದರೆ ಈ ಒಂದು ಸಂಖ್ಯೆಯನ್ನು ನೀವು ಎಡಗೈನಲ್ಲಿ ಬರೆದುಕೊಳ್ಳಬೇಕಾಗುತ್ತದೆ ಹಾಗೂ ಇದನ್ನು ಪದೇ ಪದೇ ನೋಡುತ್ತಾ ಸ್ಮರಿಸಿಕೊಳ್ಳಬೇಕು. ಆದರೆ ಆಂಜನೇಯ ಸ್ವಾಮಿಯನ್ನು ನೆನೆದು ಪ್ರಾರ್ಥಿಸಿಕೊಳ್ಳಬೇಕು. ಇದರಿಂದ ಆಂಜನೇಯ ಕೃಪೆಯಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತದೆ. ಹಾಗೂ ಈ ಸಂಖ್ಯೆಯನ್ನು ಯಾವುದೇ ಕಾರಣಕ್ಕೂ ಮಾಂಸಾಹಾರದ ಸೇವನೆ ಅಥವಾ ಮದ್ಯ ಸೇವನೆ ಮಾಡಿದಾಗ ಪಠಿಸಬಾರದು. ಒಂದು ವೇಳೆ ಮಾಡಿದ್ದಲ್ಲಿ ನೀವು ಸ್ನಾನ ಮಾಡಿದ ನಂತರ ಈ ಒಂದು ಸಂಖ್ಯೆಯನ್ನು ಪಠಿಸಬೇಕಾಗುತ್ತದೆ. ಹೌದು, ಹಾಗೂ ಕಟ್ಟುನಿಟ್ಟಾಗಿ ನಂಬಿಕೆಯಿಂದ ಈ ಒಂದು ಸಂಖ್ಯೆಯನ್ನು ನೀವು ಪಠಿಸಿದ್ದಲ್ಲಿ ಕೇವಲ ಒಂದು ದಿನದಲ್ಲಿ ಆಶ್ಚರ್ಯ ರೀತಿಯಲ್ಲಿ ಆದಂತಹ ಆಶ್ಚರ್ಯಕರವಾದಂತಹ ಫಲಿತಾಂಶವನ್ನು ನೀವು ಕಾಣಬಹುದು ಸ್ನೇಹಿತರೆ. ಹಾಗೂ ಆ ಅದ್ಭುತ ಸಂಖ್ಯೆಯ ಬಗ್ಗೆ ನೋಡುವುದಾದರೆ 46385729. ಹೌದು, 46385729 ಎಂಬ ಸಂಖ್ಯೆ ಇದಾಗಿರುತ್ತದೆ. ಇದು ಆಂಜನೇಯನಿಗೆ ಸಂಬಂಧಪಟ್ಟಂತಹ ಒಂದು ಅದ್ಭುತ ಶಕ್ತಿಶಾಲಿಯಾದಂತಹ ಒಂದು ಸಂಖ್ಯೆಯಾಗಿದೆ. ಈ ಸಂಖ್ಯೆಯನ್ನು ಹೇಳುತ್ತಾ ನೀವು 5 ನಿಮಿಷ ಹೇಳಿ ನಂತರ ಗಾಜಿನ ಲೋಟದಲ್ಲಿ ನೀರನ್ನು ಕುಡಿಯುವುದರಿಂದ ನಿಮ್ಮಲ್ಲಿ ಅದ್ಭುತವಾದ ಶಕ್ತಿಯ ಸಂಚಾರವಾಗಿ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ಅದು ಪರಿಹಾರವಾಗುತ್ತದೆ. ಹೌದು ಸ್ನೇಹಿತರೆ, ನೀವು ಪ್ರತಿದಿನ ಮುಂಜಾನೆ ಈ ಒಂದು ಸಂಖ್ಯೆಯಿಂದ ಆರಂಭ ಮಾಡುವುದರಿಂದ ನಿಮ್ಮ ದಿನವು ಶುಭವಾಗಿರುವುದರ ಜೊತೆಗೆ ಉತ್ತಮವಾದಂತಹ ಅವಕಾಶಗಳು ನಿಮಗೆ ಎದುರಾಗುತ್ತದೆ. ಹೌದು ಸ್ನೇಹಿತರೆ, ಯಾವುದೇ ಸಂಶಯವಿಲ್ಲದೆ ಈ ಒಂದು ಸಂಖ್ಯೆಯನ್ನು ಹೇಳುತ್ತಾ ಬನ್ನಿ. ಹನುಮಂತನನ್ನು ಸ್ಮರಿಸುತ್ತಾ ಪ್ರಾರ್ಥಿಸಿಕೊಳ್ಳುತ್ತಾ ನೀವು ಈ ಒಂದು ಸಂಖ್ಯೆಯನ್ನು ಹೇಳುವುದರಿಂದ ಖಂಡಿತವಾಗಿಯೂ ನಿಮ್ಮ ಇಚ್ಛೆಗಳು ಪೂರ್ಣಗೊಳ್ಳುತ್ತದೆ ಹಾಗೂ ನಿಮ್ಮ ಜೀವನದಲ್ಲಿ ಉತ್ತಮವಾದಂತಹ ದಾರಿಯು ನಿಮಗೆ ಕಾಣಸಿಗುತ್ತದೆ. ಹೌದು ಸ್ನೇಹಿತರೆ, ಈ ಒಂದು ಸಂಖ್ಯೆಯ ಬಳಕೆಯಿಂದ ಹಲವಾರು ಉಪಯೋಗಗಳನ್ನು ನೀವು ಪಡೆಯಬಹುದಾಗಿದೆ. ಈ ರೀತಿಯಾದಂತಹ ಸರಳ ಸುಲಭ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.